Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಯಾವ ವಿಡಿಯೋ ಅಂತ ನಿಮಗೆ ಗೊತ್ತಾಗಿರ್ಬೋದು. ಆದರೆ ಆವತ್ತು ನಾನು ವಿಡಿಯೋ ತೆಗ್ದಿದ್ದೀನಲ್ಲ, ಅಷ್ಟು ಕ್ಲಿಯರಾಗಿ ಬಂದಿರಲಿಲ್ಲ. ಎಲ್ಲ ಸಿಲ್ವರನ್ನು ಕರಗಿಸಾದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಮತ್ತು ಎಷ್ಟು ಕ್ಲಿಯರಾಗಿ ನಿಮಗೆ ಹಾರ್ಡ್ ಅಂತ ಗೊತ್ತಾಗುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಫುಲ್ ವಿಡಿಯೋ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫುಲ್ ವಿಡಿಯೋ ವಾಚ್ ಮಾಡಿ, ನಿಮಗೆ ಈ ಕೆಲಸ ಸಿಲ್ವರ್ ರೆಡಿ ಮಾಡೋದು ಕೆಲಸ ಎಷ್ಟು ಹಾರ್ಡ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಕೆಲವೊಬ್ಬರು ಶಾಪಲ್ಲಿ ಸಿಲ್ವರ್ ಅಂದರೆ ಈ ಥರ ಕಡಾಯಿ ಕುಕ್ಕರ್ ಎಲ್ಲ ತೊಗೊತಾರೆ, ಅದ್ರ ರೇಟ್ ಅಷ್ಟೇ ಗೊತ್ತು. ಅದು ಮಾಡಿರುವ ಮಾಡೋರು ಕೆಲಸ ಎಷ್ಟು ಹಾರ್ಡ್ ಅಂತ ನಿಮಗೂ ತಿಳಿಬೇಕಲ್ವಾ? ಅದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಈ ಥರ ವಿಡಿಯೋ ಹಾಕ್ತಾನೇ ಇದ್ದೀನಿ. ಕೆಲವೊಬ್ಬರಿಗೆ ಗೊತ್ತಾಗಲ್ಲ. ನೋಡಿ ಎಷ್ಟು ಹಾರ್ಡಿರುತ್ತೆ, ಫುಲ್ ಬೆಂಕಿ ಮುಂದೆ ನಿಂತ್ಬಿಟ್ಟು ರೆಡಿ ಮಾಡ್ತಾರೆ. ಇದೇ ರೀತಿಯಾಗಿ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇದೇ ರೀತಿ ಫುಲ್ ವಿಡಿಯೋ ಬರ್ತಾನೆ ಇರುತ್ತವೆ. ಕೆಲವೊಬ್ಬರು ತಿಳಿ ತಿಳಿದಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಹಾಗೆ ಫುಲ್ ವಿಡಿಯೋ ವಾಚ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಷ್ಟು ಹಾರ್ಡಿರುತ್ತೆ ಅಂತ ಕೆಲವೊಬ್ಬರಿಗೆ ನೋಡಿದವರಿಗೆ ಅಷ್ಟೇ ಗೊತ್ತಿರುತ್ತೆ. ಈ ಥರ ವಿಡಿಯೋದ ಹಾಕಿದರೆ ಪ್ರತಿಯೊಬ್ಬರಿಗೂ ಗೊತ್ತಿ ಗೊತ್ತಾಗಲಿ ಅಂತ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಮತ್ತು ಏನಾದರೂ ಮಿಸ್ಟೇಕ್ ಆದರೆ ನನ್ನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಈ ಥರ ಮಾಡಬಾರ್ದಿತ್ತು, ಈ ಥರ ಮಾಡಬೇಕಿತ್ತು ಅಂತ ಏನಾದರೂ ರಾಂಗ್ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು. ಅದರಲ್ಲಿ ಕರಗಿಸಾದ್ಮೇಲೆ ಕೆಳಗಡೆ ಹೇಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ಬೇರೆ ಕ್ಯಾ ಬೇರೆ ಪ್ಲೇಸಲ್ಲಿ ಹೋಗಿಬಿಟ್ಟು ಸಿಲ್ವರ್ ಕಡಾಯಿ ಮತ್ತು ಕುಕ್ಕರ್ ಬೊಗೋನಿ ಎಲ್ಲ ಇದರಲ್ಲೇ ರೆಡಿ ಆಗುತ್ತೆ ನೋಡಿ. ಮೇನ್ ಸಿಲ್ವರ್ ರೆಡಿ ಆಗೋದೇ ಇದೇ ಪ್ಲೇಸಲ್ಲಿ. ನೀವು ಕರೆಕ್ಟಾಗಿ ನೋಡಿ, ನಿಮಗೆ ಗೊತ್ತಾಗಿರುತ್ತೆ. ನಾನು ಮೊದಲು ಕೂಡ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಎಲ್ಲ ನೋಡಿದ್ರೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಯಾವುದಕ್ಕೆ ನಾನು ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಪ್ರತಿ ವಿಡಿಯೋ ಮೂರು ನಾಲ್ಕು ಹಾಕಿದ್ದೀನಿ ನಾನು. ಪ್ರತಿಯೊಂದು ವಿಡಿಯೋ ನೋಡ್ಕೊಂಡು ಬನ್ನಿ, ಈ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ ನೋಡಿ. ಫುಲ್ ವಾಚ್ ಮಾಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್.
ಕಾಣಿಸ್ತಾ ಇದೆಯಾ ಎಷ್ಟು ಹಾರ್ಡ್ ಅಂತ? ಎರಡು ದಿವಸ ಆದರೂ ಅದು ಬೆಂಕಿ ಅನ್ನೋದು ಶೆಕೆ ಹೋಗಲ್ಲ ಫ್ರೆಂಡ್ಸ್, ಅಷ್ಟೊಂದು ಗರಂ ಇರುತ್ತೆ. ಈ ಸಿಲ್ವರ್ ಕೆಲಸ ಹೀಗೆ ಅಂತ ಕೆಲವೊಬ್ಬರಿಗೆ ಮಾತು ಗೊತ್ತಿರಲಿಲ್ಲ, ಕನ್ ಗೊತ್ತಿರ್ಲಿಕ್ಕೆ ಅನ್ ಅನ್ಕೋತೀನಿ. ಯಾಕಂದರೆ ಇದು ಜಾಸ್ತಿ ಪ್ಲೇಸಲ್ಲಿ ನಡೆಯಲ್ಲ. ನೋಡಿ ಇವಾಗ ಕರಗಿಸಿದ ಸಿಲ್ವರ್ ಬರುತ್ತೆ ನೋಡಿ. ಇವಾಗ ಮೇಲೆ ಬೂದಿ ಇರುತ್ತೆ, ಅದನ್ನು ತೆಗೆದುಬಿಡ್ತಾರೆ. ತೆಗೆದ್ಬಿಟ್ಟು ಇವಾಗ ನೋಡಿ ಕರಗಿಸಿದ ಸಿಲ್ವರ್ ಇದೇ ಮೇನ್ ಸಿಲ್ವರ್ ನೋಡಿ. ಇದೇ ಸಿಲ್ವರು ಪ್ಲೇಟ್ ಆಗುತ್ತೆ. ಪ್ಲೇಟಿಂದ ಬೇರೆ ಪ್ಲೇಸಲ್ಲಿ ಹೋಗಿಬಿಟ್ಟು ಕರಗಿಸ್ಬಿಟ್ಟು ಬೇರೆ ಬೇರೆ ಪಾತ್ರೆಗಳನ್ನು ರೆಡಿ ಮಾಡ್ತಾರೆ ನೋಡಿ. ಅದರಲ್ಲಿ ತೆಗಿತಾ ತೆಗಿತಾ ಇದ್ದಾರಲ್ವಾ, ಅದು ರೆಡ್ ವೈಟ್ ಕಡ ವೈಟ್ ಕಲರ್ ಕಾಣಿಸ್ತಾ ಇದೆ ಅಲ್ವಾ, ಅದೇ ಸಿಲ್ವರ್. ಒಂದೆರಡು ದಿವಸ ಆದರೂ ಕೂಡ ಫುಲ್ಲು ಗರಂ ಇರುತ್ತೆ ಫ್ರೆಂಡ್ಸ್. ಇವಾಗ ಈ ಸೈಡ್ ಬರ್ತಾರೆ ನೋಡಿ. ಅದರಲ್ಲಿಂದ ಖಾಲಿ ಮಾಡಿಬಿಟ್ಟು ಮತ್ತೆ ಈ ಸೈಡ್ ಕೂಡ ಕರಗಿಸಿರೋ ಸಿಲ್ವರ್ ಇದೆ ಇದರಲ್ಲಿ. ಇದರಲ್ಲಿ ಫುಲ್ ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡಿ. ಚೆನ್ನಾಗಿ ಅಬ್ಸರ್ವ್ ಮಾಡಿ ನೋಡಿ, ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಮೇಲಿಂದ ಬೂದಿ ಎಲ್ಲ ತೆಗೆದ್ಬಿಟ್ಟು ಈ ಸೈಡ್ ತೆಗಿತಾ ಇದ್ದಾರೆ. ಇವಾಗ ಈ ಸೈಡ್ ಖಾಲಿಯಾಗಿದೆ ಅಲ್ವಾ, ಇವಾಗ ಈ ಸೈಡ್ ಬರ್ತಾರೆ ನೋಡಿ. ನಿಮಗೆ ಚೆನ್ನಾಗಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ ನೋಡಿ ನಿಮಗೆ. ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ ಬ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಎಷ್ಟು ಬೆಂಕಿ ಇರುತ್ತೆ ನೋಡಿ, ಫುಲ್ ಗರಂ. ನಾನು ಎಲ್ಲ ತೆಗ್ದಾದ್ಮೇಲೆ ಕೂಡ ಹೇಗೆ ಪ್ಲೇಟ್ ಆಗುತ್ತೆ ಅಂತ ಅದು ಕೂಡ ನಿಮಗೆ ವಿಡಿಯೋದಲ್ಲಿ ಇದೆ, ಫುಲ್ ವಾಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ ಫುಲ್ ಕ್ಲಿಯರ್ ಆಗಿ ನೋಡಿ ಕಾಣಿಸುತ್ತೆ ನೋಡಿ. ಇವಾಗ ಇದೇ ಮೇನ್ ಸಿಲ್ವರ್ ನೋಡಿ ಫ್ರೆಂಡ್ಸ್, ಕರಗಿಸಿದ ಸಿಲ್ವರ್ ಇದು. ಇದೇ ಹೋಗ್ಬಿಟ್ಟು ಇಲ್ಲಿ ಪ್ಲೇಟ್ ಮಾಡ್ತಾರೆ. ಇದೇ ಪ್ಲೇಟನ್ನು ಬೇರೆ ಪ್ಲೇಸಲ್ಲಿ ಹೋಗ್ಬಿಟ್ಟು ಬೇರೆ ಬೇರೆ ಪಾತ್ರೆಗಳನ್ನು ರೆಡಿ ಆಗುತ್ತೆ. ನೋಡಿದ್ರಾ ಎಷ್ಟು ಹಾಡು ಅಂತ ನೋಡಿ, ಎಷ್ಟು ಕ್ಲಿಯರಾಗಿ ನಾನು ತೆಗ್ದಿದ್ದೀನಿ ನೋಡಿ.
ಇದು ಬಂದ್ಬಿಟ್ಟು ಇವಾಗ ಪ್ಲೇಟ್ ಆಗುತ್ತೆ. ಇದು ಒಂದು ಪಾಟ ಶೇಪ್ ಥರ ಪ್ಲೇಟ್ ಆಗುತ್ತೆ ನೋಡಿ. ಇವಾಗ ಎಲ್ಲಿ ಸೇರಿಸ್ತಾರೆ ನೋಡಿ ಇದಕ್ಕೆ ನೋಡಿ, ಈ ಥರ ಹಾಕ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅದೇ ಥರ ಪಾಟ ಆಗುತ್ತೆ ನೋಡಿ. ಅಂದರೆ ಪ್ಲೇಟ್ ಅಂತಾರೆ ಅದಕ್ಕೆ. ನಾನು ಇದು ಪಾಟ ಶೇಪ್ ಇದೆಯಲ್ವಾ, ಅದಕ್ಕೆ ನಾನು ಪಾಟ ಅಂತ ಇದ್ದೀನಿ ನೋಡಿ. ಕ್ಲಿಯರಾಗಿ ಕಾಣಿಸ್ತಿರ್ಬೋದು ನಿಮಗೆ. ಇವಾಗ ಇದು ತೆಗ್ದು ಕೂಡ ತೋರಿಸ್ತೀನಿ ನಿಮಗೆ ನಾನು. ತೆಗ್ದ್ಬಿಟ್ಟಾದಮೇಲೆ ಯಾವ ಥರ ಕಾಣಿಸುತ್ತೆ ನೀವು ನೋಡಿ ಫ್ರೆಂಡ್ಸ್. ಇವಾಗ ಬರುತ್ತೆ ನೋಡಿ ಮುಂದೆ ನೋಡಿ, ಈ ಥರ ಪ್ಲೇಟ್ ಅಥವಾ ಪಾಟ ಅನ್ಬೋದು. ಇದೇ ಪಾಟ ಹೋಗ್ಬಿಟ್ಟು ಬೇರೆ ಪ್ಲೇಸಲ್ಲಿ ಬೇರೆ ಬೇರೆ ಸಿಲ್ವರ್ದು ಪಾಟ ರೆಡಿ ಆಗುತ್ತೆ. ಅಂದರೆ ಸಿಲ್ವರ್ ಪಾತ್ರೆ ರೆಡಿ ಆಗುತ್ತೆ. ಗ್ಲಾಸ್ ಆಗಲಿ, ಬೊಗೋನಿ ಆಗಲಿ, ಕುಕ್ಕರ್ ಆಗಲಿ, ಕಡಾಯಿ ಆಗಲಿ, ಪ್ರತಿಯೊಂದು ಸಾಮಾನು ರೆಡಿ ಆಗೋದು ಇದೇ ಸಿಲ್ವರ್ ಫ್ರೆಂಡ್ಸ್. ಮತ್ತೆ ಸಿಗೋಣ ನಾಳೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.